ಪ್ರಿಯ ವೀಕ್ಷಕರೇ, ಇನ್ಸ್ಪೈರ್ ಎಜುಕೇಷನ್ಗೆ ಸ್ವಾಗತ. ಇಂದು ವಿದ್ಯಾರ್ಥಿಗಳ ನೆನಪಿನ ಶಕ್ತಿ ಹಾಗೂ ಸೃಜನಶೀಲತೆ ಉತ್ತಮಗೊಳಿಸುವಂತಹ ಕೆಲವೊಂದಿಷ್ಟು ಮೆದುಳಿನ ವ್ಯಾಯಾಮಗಳ ಬಗ್ಗೆ ಮಾತಾಡೋಣ. ಮೆದುಳಿನ ವ್ಯಾಯಾಮಗಳು ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಯಶಸ್ಸು ಗಳಿಸಲು ಒಂದಷ್ಟು ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬೇಕು. ಉತ್ತಮ ಓದಿನ ಅಭ್ಯಾಸದ ಜೊತೆಗೆ ಮೆದುಳಿನ ವ್ಯಾಯಾಮವೂ ಕೂಡ ವಿದ್ಯಾರ್ಥಿಗಳ ಪ್ರಗತಿಗೆ ನೆರವಾಗುತ್ತದೆ. ಹೀಗೆ ಸ್ಟೂಡೆಂಟ್ಗಳ ಬೆಳವಣಿಗೆಗೆ ಸಹಾಯ ಮಾಡುವಂತಹ ಕೆಲವೊಂದಿಷ್ಟು ಮೆದುಳಿನ ವ್ಯಾಯಾಮಗಳನ್ನು ನೋಡೋಣ. ಮೊದಲನೇದಾಗಿ ಹೊಸ ಕೌಶಲ್ಯಗಳ ಕಲಿಕೆ. ಹೊಸ ಕ್ರಿಯಾಶೀಲ ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವುದು, ಹೊಸ ಕೌಶಲ್ಯವನ್ನು ಕಲಿಯುವುದು ಮೆದುಳುಗಳನ್ನು ಸದಾ ಸಕ್ರಿಯಗೊಳಿಸಲು ನೆರವಾಗುತ್ತದೆ. ಪೇಂಟಿಂಗ್, ಅಡುಗೆ, ಹೊಸ ಕ್ರೀಡೆಯ ಅಭ್ಯಾಸ ಸೇರಿದಂತೆ ಹೊಸ ಕಲಿಕೆ ಚಟುವಟಿಕೆಗಳ ಮೂಲಕ ಹೊಸ ವಿಷಯವನ್ನು ತಿಳಿದುಕೊಳ್ಳುವ ಪ್ರಯತ್ನ ಅರಿವಿನ ಕಾರ್ಯನಿರ್ವಹಣೆಯನ್ನು ಉತ್ತಮಗೊಳಿಸುತ್ತದೆ. ಹೊಸ ಭಾಷೆಯ ಕಲಿಕೆ. ಹೊಸ ಭಾಷೆಯ ಕಲಿಕೆಯು ಕೂಡ ಮೆದುಳನ್ನು ಸಕ್ರಿಯಗೊಳಿಸುತ್ತದೆ. ಹೊಸ ಮಾಹಿತಿಯನ್ನು ತುಂಬ ದಿನಗಳ ಕಾಲ ನೆನಪಿಟ್ಟುಕೊಳ್ಳುವ ಪ್ರಕ್ರಿಯೆಯನ್ನು ಇದು ಸದಾ ನಡೆಸು ನಡೆಸುತ್ತಿರುತ್ತದೆ. ಇದು ಜ್ಞಾಪಕ ಶಕ್ತಿ, ಅರಿವಿನ ಕಾರ್ಯನಿರ್ವಹಣೆಯನ್ನು ಶಕ್ತಿಯುತವಾಗಿಸುವ ಜೊತೆಗೆ ಕ್ರಿಯಾಶೀಲತೆಯನ್ನು ಉತ್ತಮಗೊಳಿಸುತ್ತದೆ. ದೈಹಿಕ ಚಟುವಟಿಕೆಗಳು. ನಿಯಮಿತ ವ್ಯಾಯಾಮ ಅರಿವಿನ ಉತ್ತಮ ಕಾರ್ಯನಿರ್ವಹಣೆಯ ಮೇಲೆ ಸಂಬಂಧ ಹೊಂದಿದೆ. ಇದು ನೆನಪಿನ ಶಕ್ತಿ, ಕ್ರಿಯಾಶೀಲತೆಯನ್ನು ವೃದ್ಧಿಸಲು ನೆರವಾಗುತ್ತದೆ. ದೈಹಿಕ ಚಟುವಟಿಕೆಗಳು ಮೆದುಳಿಗೆ ರಕ್ತದ ಹರಿವನ್ನು ಉತ್ತಮವಾಗಿಸುವ ಮೂಲಕ ಮೆದುಳಿನ ಆರೋಗ್ಯದ ಸುಧಾರಣೆಗೆ ಸಹಾಯ ಮಾಡುತ್ತದೆ. ಪರಿಸರದೊಂದಿಗೆ ಕಾಲ ಕಳೆಯಿರಿ. ಪರಿಸರದೊಂದಿಗೆ ಕಾಲ ಕಳೆಯುವುದು ಕೂಡ ಮೆದುಳಿಗೆ ಬಲು ಉತ್ತಮ ಅಭ್ಯಾಸ. ಇದು ಒತ್ತಡವನ್ನು ತಗ್ಗಿಸಿ ಮನಸ್ಥಿತಿಯನ್ನು ಉತ್ತಮಗೊಳಿಸುತ್ತದೆ ಹಾಗೂ ಅರಿವಿನ ಕಾರ್ಯನಿರ್ವಹಣೆಯನ್ನು ಬಲಗೊಳಿಸಲು ಸಹಕಾರಿಯಾಗುತ್ತದೆ. ಹೀಗಾಗಿ ಪಾರ್ಕ್ನಲ್ಲಿ ವಾಕಿಂಗ್ ಮಾಡುತ್ತಾ ಪರಿಸರವನ್ನು ಅನುಭವಿಸಿ. ಇನ್ನು ಸ್ಟ್ರಾಟಜಿ ಆಟಗಳು. ಚೆಸ್ನಂತಹ ಸ್ಟ್ರಾಟಜಿ ಆಟಗಳು ಕೂಡ ತಂತ್ರಗಾರಿಕೆಯ ಯೋಚನೆ ಮತ್ತು ಪ್ಲ್ಯಾನಿಂಗ್, ಸಮಸ್ಯೆಗಳನ್ನು ಪರಿಹರಿಸುವ ಕೌಶಲ್ಯಗಳನ್ನು ಒಳಗೊಂಡಿದೆ. ನಿಯಮಿತವಾಗಿ ಈ ಆಟ ಆಡುವುದು ನಿಮ್ಮ ನೆನಪಿನ ಶಕ್ತಿ ಮತ್ತು ಗಮನ ಕೇಂದ್ರೀಕರಿಸುವ ಗುಣವನ್ನು ಹೆಚ್ಚಿಸುತ್ತದೆ.
ಡಿಸಿಷನ್ ಮೇಕಿಂಗ್ ಅನ್ನು ಸಾಮರ್ಥ್ಯ ಕೂಡ ಹೆಚ್ಚಿಸಲು ಸಹಾಯಕ. ಅದೇ ರೀತಿ ಸಂಗೀತ ಪರಿಕರಗಳ ಅಭ್ಯಾಸ. ಈ ಸಂಗೀತದ ಉಪಕರಣಗಳನ್ನು ನಾವು ಅಭ್ಯಾಸ ಮಾಡುವುದರೊಂದಿಗೆ ನಮ್ಮ ನೆನಪಿನ ಶಕ್ತಿ ಮತ್ತು ಸಮನ್ವಯ ಕ್ರಿಯಾಶೀಲತೆ ಸೇರಿ ಮೆದುಳಿನ ಹಲವು ವಲಯಗಳನ್ನು ಏಕಕಾಲಕ್ಕೆ ಚಟುವಟಿಕೆಯಿಂದ ಇರಿಸುತ್ತದೆ. ಇದು ಅರಿವಿನ ಕಾರ್ಯವನ್ನು ಉತ್ತಮಗೊಳಿಸುತ್ತದೆ ಮತ್ತು ನಮ್ಮ ಹೊಸ ಕೌಶಲ್ಯಗಳನ್ನು ವೃದ್ಧಿವಂತೆ ವೃದ್ಧಿಸುವಂತೆ ಮಾಡುತ್ತದೆ. ಅದೇ ರೀತಿ ಒಗಟು ಬಿಡಿಸುವುದು, ಇದು ಕೂಡ ಒಂದು ಉತ್ತಮ ಚಟುವಟಿಕೆ. ಪದಬಂಧ, ಸುಡೋಕೋದಂತಹ ಆಟಗಳು ಮೆದುಳನ್ನು ಉತ್ತಮ ಆರೋಗ್ಯವಾಗಿರುವಂತೆ ಮಾಡುತ್ತದೆ. ಬೇರೆಯವರೊಂದಿಗೆ ಹೊಸ ಕೌಶಲ್ಯ ಕಲಿಸಿ. ಬೇರೆಯವರಿಗೆ ಕಲಿಸುವುದು ಕೂಡ ನಿಮ್ಮ ಜ್ಞಾನವನ್ನು ಇನ್ನಷ್ಟು ಉತ್ತಮಗೊಳಿಸಲು ಮತ್ತು ಗಟ್ಟಿಗೊಳಿಸಲು ಸಹಾಯಕವಾಗುತ್ತದೆ. ಆದ್ದರಿಂದ ನಮಗೆ ಗೊತ್ತಿರುವಂತಹ ಕೌಶಲ್ಯಗಳನ್ನು ಮತ್ತೊಬ್ಬರಿಗೆ ಕಲಿಸಿ ನಿಮ್ಮ ಜ್ಞಾನವನ್ನು ವೃದ್ಧಿ ವೃದ್ಧಿಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು.